Hello friends, welcome back to my YouTube channel. So ಎಲ್ರಿಗೂ ಹ್ಯಾಪಿ ಯುಗಾದಿ. ಈ ವ್ಲಾಗ್ ಫುಲ್ ನಮ್ಮ ಮನೇಲಿ ಹೇಗೆ ಯುಗಾದಿನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ವ್ಲಾಗ್ ಆಗಿರುತ್ತೆ. ಸೊ ಇದು ಯುಗಾದಿ ಹಿಂದಿನ ದಿನ ಕಾಳನ್ನ ಅಂದರೆ ತಣ್ಣಿ ಕಾಳನ್ನ ಉಡುಗೆ ಇಲ್ಲಿ ಕಾಳನ್ನ ಉಡ್ಕೋತಾ ಇದ್ದಾಳೆ ತೇಜ. ಸೊ ಮಾರ್ನಿಂಗ್ ಎದ್ವಿ, ಕಾವ್ಯಲ್ಲಿ ರಂಗೋಲಿ ಬಿಡ್ತಾಯಿದ್ಲು. ಆ್ಯಕ್ಚುಲಿ ರಂಗೋಲಿ ಬಿಟ್ಟಿದ್ದು ನಾನು, ಮೇಲ್ಗಡೆ ಬಾರ್ಡರ್ ಎಲ್ಲ ಅವಳು ಹಾಕ್ತಾ ಇರೋದು, ನಾನೇ ಬಿಡ್ತೀನಿ ಅಂದ್ಬಿಟ್ಬಿಟ್ಟೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ತುಂಬ ಜನ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ. ಮಾರ್ನಿಂಗ್ 6 o'clockಗೆ ಎದ್ವಿ. ಚರಿನೂ ಕೂಡ ಬೇಗ ಎದ್ಬಿಟ್ಟ, ನೈಟ್ ಬೇಗನೆ ಮಲ್ಕೊಂಡಿದ್ದ, ಹಾಗಾಗಿ ಬೇಗನೆ ಎದ್ದ. ಸೊ ಇಲ್ಲಿ ರಂಗೋಲಿ ಬಿಟ್ಬಿಟ್ಟು ನಾನು ಎತ್ಕೊಂಡಿದ್ದೆ. ಅಪ್ಪ ಇಲ್ಲಿ ತೋರಣ ರೆಡಿ ಮಾಡ್ಕೋತಾಯಿದ್ರು. ಸೊ ಯುಗಾದಿ ಅಂದಮೇಲೆ ತೋರಣ ಕಟ್ಟಲೇಬೇಕಲ್ವ, ಇಲ್ಲಾಂದರೆ ಹಬ್ಬ ಸ್ಟಾರ್ಟ್ ಆಗೋದೇ ಇಲ್ಲ. ಇಲ್ಲಿ ನಾವು ಕಜ್ಜಾಯ ಮಾಡ್ತೀವಿ, ನೀರು ಕಜ್ಜಾಯ ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಲ್ಲ ಪಾನಕ ಮಾಡ್ಕೋತಾ ಇದ್ದಾರೆ ಅಮ್ಮ. ಹಾಗೆ ತಿಂಡಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀವಿ.
ಏನು ಮಾಡ್ತಾಯಿದ್ಯಮ್ಮ?
ಕಜ್ಜಾಯ ಮಾಡ್ತಾಯಿದ್ದೀನಪ್ಪ, ಪೂಜೆಗೆ ಹೋಗೋಣ ಅಂತ.
ಹೌದಾ? ಜಾಸ್ತಿ ಮಾಡು ಆಯಿತಾ?
ತೇಜ ಇಲ್ಲಿ ಪುಳಿಯೋಗರೆನ ಮಾಡ್ಕೋತಾ ಇದ್ದಾಳೆ. ಗೊಜ್ಜು ಮಾಡಿ ಇಟ್ಕೊಬಿಟ್ರೆ ಪೂಜೆ ಆದಮೇಲೆ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು ಅಂತ. ಸೊ ಅಮ್ಮ ಕಜ್ಜಾಯಕ್ಕೆ ಅಕ್ಕಿನ ಪೌಡರ್ ಮಾಡ್ಕೊಡ್ತಾ ಇದ್ದಾರೆ. ಇವತ್ತು ನಾನೇ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕಜ್ಜಾಯ ಮಾಡೋದು. ಇದು ನೀರು ಕಜ್ಜಾಯ ಮಾಡ್ತಾ ಇರೋದು. ನಾರ್ಮಲ್ ಕಜ್ಜಾಯ ಎಲ್ಲ 2 ಡೇಸ್ ಬ್ಯಾಕ್ ಅದೆಲ್ಲ ಅಕ್ಕಿ ಎಲ್ಲ ಒಣಗಿಸಿ ತೊಳೆದು ಏನೇನೋ ಮಾಡ್ತಾರೆ. ಬಟ್ ಈ ಹಬ್ಬಕ್ಕೆ ನಾವು ನೀರು ಕಜ್ಜಾಯ ಮಾಡೋದು. ಸೊ ಒಂದು 2 ಅವರ್ಸ್ ಹಿಂದೆ ಅದನ್ನು ತೊಳೆದ್ಬಿಟ್ಟು ನೆನೆ ಹಾಕ್ಬಿಟ್ಟು ಆಮೇಲೆ ನಾವು ಹಾಗೆ ಡ್ರೈ ಮಾಡಿಬಿಟ್ಟು ಅದಾದಮೇಲೆ ಪೌಡರ್ ಮಾಡಿಕೊಂಡು ಆಮೇಲೆ ಮಾಡೋದು ಅಷ್ಟೇ, ಪಾನಕಕ್ಕೆ ಹಾಕ್ಕೊಂಡು ಹಿಟ್ಟನ್ನ. ಸೊ ಹೇಗೆ ಮಾಡ್ತೀನಿ ತೋರಿಸ್ತೀನಿ, ಫುಲ್ ವ್ಲಾಗ್ ನೋಡಿ.
ಆ ಕಡೆ ನಮಸ್ಕಾರ ಮಾಡೋದು, ನಮಸ್ಕಾರ ಮಾಡು ಮಮ್ಮಿಗೆ. ಮಮ್ಮಿ ಅಡ್ಬೀಳು, ಫುಲ್ ಬೀಳು, ಅಡ್ಬೀಳಮ್ಮ. ಹಾಂ, ಗುಡ್ ಬಾಯ್, ಗುಡ್ ಬಾಯ್. ಮಮ್ಮಿ ಏನು ಬೇಕು, ಏನು ಬೇಕು ಹೇಳು, ಎತ್ಕೊಳ್ಳ. ಇಲ್ಲಿ ನೋಡಿ ಪೌಡ್ರೆಲ್ಲ ಎಷ್ಟೊಂದು ಹಾಕ್ಸ್ಕೊಂಡಿದ್ಯಾ, ಯಾರು ಪೌಡ್ರ್ ಕೊಟ್ಟಿದ್ದೆ ಇಲ್ಲಿಗೆ? ಹಾಂ, ಇಲ್ಲಿ ತಿರ್ಗು ಮನೆ ಮಮ್ಮನ. ಹ್ಯಾಪಿ ಯುಗಾದಿ. ಸಾಕು ಬಿಡಪ್ಪ, ಅಡ್ಬಿದ್ದಿದ್ದು ಸಾಕು. ಸರಿ, ಮಾಮಿ ಇಲ್ಲಿರೋದು, ಪಾಪ ಮಾಮಿ ಅಲ್ಲಿ ಅಡ್ಬಿಡು. ಕೈ ಮುಗಿ, ಕೈ ಮುಗಿ. ಡ್ಯಾನ್ಸ್ ಡ್ಯಾನ್ಸ್. ಹ್ಯಾಪಿ ಯುಗಾದಿನು ಎಲ್ರಿಗೂ ಹ್ಯಾಪಿ ಯುಗಾದಿ. ಹಾಂ, ಏನಮ್ಮ? ನನ್ನ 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 ಎಲ್ಲೋಗ್ತಾ ಇರೋದು ಪಾಪ? ಹೂ ಬಿಡಿ ಸ್ವಲ್ಪ, ಸ್ವಲ್ಪ ಬಿಡಿ ಹೂನ.
ಕಜ್ಜಾಯ ಇವಾಗ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲದ ಪಾನಕಕ್ಕೆ ಅಕ್ಕಿ ಪೌಡರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮುದ್ದೆ ರೀತಿ ಮಾಡ್ಕೋಬೇಕು. ಅದೆಲ್ಲ ಹಿಟ್ಟೆಲ್ಲ ತಣ್ಣಗಾದ್ಮೇಲೆ ಈ ಥರ ಕಜ್ಜಾಯ ಮಾಡ್ತೀವಲ್ಲ, ಆ ರೀತಿ ಮಾಡ್ಕೋಬೇಕು. ಸಕ್ಕತ್ತಾಗಿ ಬಂದಿತ್ತು, ಎಲ್ಲ ಸ್ವೀಟೆಲ್ಲ ಕರೆಕ್ಟಾಗಿತ್ತು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪನೇ ಮಾಡಿದ್ದು, ಅಂದರೆ ರಸಾಯನ ಮಾಡ್ತೀವಿ ಇದರಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಮಾಡಿದ್ದಿದ್ದು ಅಷ್ಟೇ. ಸೊ ಪ್ರತಿ ವರ್ಷ ನಾವು ಯುಗಾದಿಗೆ ಇದನ್ನು ಮಾಡೇ ಮಾಡ್ತೀವಿ. ಕಜ್ಜಾಯ ಮಾಡಿ ಬಾಳೆಹಣ್ಣು, ಕಡಲೆಪುರಿ, ಬೆಲ್ಲ ಎಲ್ಲ ಹಾಕಿ ರಸಾಯನ ಮಾಡಿ ಬೋರ್ವೆಲ್ ಹತ್ರ ಹೋಗ್ತೀವಿ. ಫಸ್ಟು ಬಾವಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ನೀರು ತೊಗೊಬರ್ತಾಯಿದ್ವಿ. ಬಟ್ ಇಲ್ಲಿ ಬಾವಿ ಇತ್ತು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಬೋರ್ವೆಲಲ್ಲಿ ನೀರು ತೊಗೊಬರ್ತೀವಿ. ಸೊ ಬೋರ್ವೆಲ್ ಹತ್ರ ಹೋಗಿ ಬೋರ್ವೆಲ್ಗೆ ಪೂಜೆ ಮಾಡಿ ಒಂದು ಚೊಂಬಲ್ಲಿ ನೀರು ತೊಗೊಬರ್ತೀವಿ. ಸೊ ರಸಾಯನ ಕೂಡ ಅಲ್ಲಿಟ್ಟು ಪೂಜೆ ಮಾಡಿ ಆಮೇಲೆ ಅಲ್ಲಿರೋರಿಗೆ ಸ್ವಲ್ಪ ಜನಕ್ಕೆ ಕೊಟ್ಬಿಟ್ಟು ಮಿಕ್ಕಿರೋದನ್ನು ಮನೆಗೆ ತೊಗೊಬರ್ಬೇಕು. ಸೊ ನೀರನ್ನ ತೊಗೊಬರ್ತೀವಲ್ಲ, ಅದನ್ನು ನಾವು ಎಡೆ ಇಡ್ತೀವಿ ನಮ್ಮ ಅಜ್ಜಿ ತಾತಂಗೆ. ಹಾಗಾಗಿ ಆ ನೀರನ್ನ ಇಟ್ಬಿಟ್ಟು ನಾವು ಆ ಎಡೆನ ಇಡೋದು. ಸೊ ಅಲ್ಲಿಂದ ಪೂಜೆ ಮಾಡಿಕೊಂಡು ಬಂದ್ವಿ. ಇವಾಗ ಬೇವು ಬೆಲ್ಲನ ತಿಂತಾಯಿದ್ದೀನಿ. ಸೊ ಇಷ್ಟು ದಪ್ಪ ಹಾಕ್ಕೊಂಡ್ಬಿಟ್ಟೆ, ನುಂಗೋಕ್ಕೂ ಆಗ್ತಾಯಿಲ್ಲ, ಇದು ಮಾಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಸೊ ಅದಾದಮೇಲೆ ತಕ್ಷಣ ನಾನು ಬೇವು ಬೆಲ್ಲ ತಿಂದು ಒಂದು ಸ್ವಲ್ಪ ಕಹಿ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ರಸಾಯನ ಇತ್ತು, ಅದನ್ನು ತಿಂದ್ಕೊಂಡೆ. ಸೊ ಕಜ್ಜಾಯ ಸಖತ್ತಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ತೇಜ ಒಬ್ಬಟ್ಟು ಮಾಡ್ತಾಯಿದ್ಲು, ಕಾವ್ಯ ವಡೆ ಮಾಡ್ತಾಯಿದ್ಲು. ನಾವು ಯುಗಾದಿ ಹಬ್ಬಕ್ಕೆ ಏನು ಎಡೆ ಇಡ್ತೀವಿ ನಮ್ಮ ತಾತ ಅಜ್ಜಿಗೆ, ಹಾಗಾಗಿ ಒಬ್ಬಟ್ಟು ವಡೆ ಎಲ್ಲ ಮಾಡಿ ಎಡೆ ಇಡಬೇಕು. ಮಧ್ಯಾಹ್ನ ಅಷ್ಟರಲ್ಲಿ ಎಡೆ ಇಡ್ತೀವಿ.
ಏನು ಬೇಕು? ಗಿಡಕ್ಕೆ ನೀರು ಹಾಕ್ತಿದ್ದೀರಾ? ಹಾಂ, ಗಿಡಕ್ಕೆ. ಹ್ಞೂ, ತಗೊಳ್ಳಿ. ಯಾಕೆ ಖಾಲಿ? ನೀರೇ ಖಾಲಿಯಾಗಿದೆ.
ಕಾವೇರಿ ಎಲ್ಲ ರೆಡಿ ಮಾಡ್ಕೋತಾ ಇದ್ಲು ಎಡೆ ಇಡೋದಕ್ಕೆ. ಅಂದರೆ ಬಾಳೆ ಎಲೆ, ಅದ್ರ ಮೇಲೆ ನಾವು ಬೋರ್ವೆಲ್ಲಿಂದ ತೊಗೊಂಬಂದಿರೋಂತಹ ನೀರು, ಅದಾದಮೇಲೆ ನಮ್ಮ ಅಜ್ಜಿ ತಾತಂದು ಸೀರೆ ಮತ್ತು ಪಂಚೆ ಶರ್ಟು. ಸೊ ಈಗ ಇಟ್ಬಿಟ್ಟು ಅವು ಎಲ್ಲ ಮುಟ್ಟಿಸಿ ಅದಾದಮೇಲೆ ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿದ್ವಿ ಅದು, ಮತ್ತು ಒಬ್ಬಟ್ಟು, ವಡೆ ಮತ್ತು ಪಲ್ಯ ಮಾಡಿದ್ವಿ, ಒಂದು ತರಕಾರಿ ಪಲ್ಯ, ಅದು ಎಲ್ಲನೂ ಇಟ್ಬಿಟ್ಟು ಇವಾಗ ಪೂಜೆ ಮಾಡಬೇಕು. ಸೊ ಒಬ್ಬಟ್ಟು ಅದ್ರ ಮೇಲೆ ತುಪ್ಪ ಹಾಕಬೇಕು. ಸೊ ವಡೆ ಎಲ್ಲನೂ ಇಡ್ತಾ ಇದ್ದಾಳೆ. ಹಾಗೆ ಚರಿಗೂ ಕೂಡ ವಿಭೂತಿ ಹಾಕಿದ್ರು ಅಪ್ಪ. ಅವ್ನು ನನಗೆ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಒರೆಸ್ಕೊಳಕ್ಕೆ ಹೋಗ್ತಾಯಿದ್ದ, ನಾವು ಬೇಡ ಅಂತ ಹೇಳಿದ್ವಿ. ಸೊ ಅವನಿಗೆ ಕಣ್ಣಿಗೆ ಸ್ವಲ್ಪ ಬಿದ್ದುಬಿಟ್ಟಿತ್ತು ಅದು ವಿಭೂತಿ, ಹಾಗಾಗಿ ಸ್ವಲ್ಪ ಬೇಡ ಬೇಡ ಅಂತ ಇದು ಮಾಡ್ತಾಯಿದ್ದ.
ಹಂಗೆ ಆಟ ಆಡ್ಕೊಂಡು ಅದು ಎಳಿಯೋದು ಇದು ಎಳಿಯೋದು ಆ ಥರ ಮಾಡ್ತಾಯಿದ್ದ. ಸೊ ಸಖತ್ ತರಲೆ ಆಗ್ಬಿಟ್ಟಿದ್ದಾನೆ. ಸೊ ಇವಾಗೆಲ್ಲ ಇಟ್ಟಿದ್ದೀವಿ. ಹಾಗೆಯೇ ನಮ್ಮ ಅಜ್ಜಿಗೆ ಟೀ ಅಂದರೆ ತುಂಬಾ ಇಷ್ಟ, ಹಾಗೆ ಟೀ ಮಾಡಿ ಕೂಡ ಇಟ್ಟಿದ್ದೀವಿ. ಇಲ್ಲಿ ಚರಿ ಗಂಧದ ಕಡ್ಡಿ ತೊಗೊಬಿಟ್ಟು ನಾನು ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದ. ಒಂದೊಂದು ಸಲ ಸಡನ್ನಾಗಿ ಬೆಂಕಿಗೆ ಕೈ ಹಾಕ್ಬಿಡ್ತಾನೆ, ಅದೇ ಭಯ. ಅದಕ್ಕೆ ಸ್ವಲ್ಪ ಹತ್ರ ಬಿಡಲ್ಲ ಅನ್ನೋ ದೂರನೇ ನಿಲ್ಲಿಸಿರ್ತೀವಿ. ಸೊ ಒಂದೇ ಒಂದು ಗಂಧದ ಕಡ್ಡಿ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದ.
ಏಯ್, ಮಾಡ್ಬಾರ್ದು ಈ ಥರ ಮನೆ. ಏನು ಮಾಡ್ತಿದ್ಯಾ ನೀನು? ಪೂಜೆ? ಹಾಂ ಸರಿ, ಏನು ಮಾಡ್ತಾ ಇದೀಯಾ? ಪೂಜೆ ಮಾಡ್ತಾ ಇದೀಯಾ? ಏನು ಮಾಡಿ? ಏಯ್,
ಲೆಫ್ಟ್ ರೈಟ್ ಮಾಡಬೇಕು ಮಗನೆ. ಹಾಂ, ಈಕ್ವಲ್ ಮಾಡಿ. ನೋ, ರೈಟ್ ಸರಿ, ರೈಟ್ ಹ್ಯಾಂಡ್, ವೆರಿ ಗುಡ್ ಮಾಡಿ.
ರೈಟ್ ಹ್ಯಾಂಡಲ್ ಮಾಡು. ಮಾಡಿ ಇವಾಗ ಮಾಡು, ಮಾಮಿ ಮಾಡು. ಇದು ತಗೋ, ಕೆಳಗಡೆ ಬಿದ್ದಿರೋದು ತಗೋ. ಕೋಲ್ಡ್ ಆಗಿ ಭಾರಿ ಕೆಮ್ಮಾಗಿ ಅಲ್ಲಿ ಬರ್ತಾ ಇಲ್ಲ ಅಲ್ಲಿಗೆ.
ಪೂಜೆ ಎಲ್ಲ ಮಾಡಿ ಇವಾಗ ಡೋರ್ನ ಕ್ಲೋಸ್ ಮಾಡಿದ್ದೀವಿ. ಒಂದು 5 ನಿಮಿಷ ಆದಮೇಲೆ ಡೋರ್ನ ಓಪನ್ ಮಾಡಬೇಕು. ಸೊ ಅಲ್ಲಿವರೆಗೂ ಹೊರಗಡೆನೇ ಕೂತಿದ್ವಿ. ಇವಾಗ ಡೋರ್ ಓಪನ್ ಮಾಡ್ತಾ ಇದ್ದಾರೆ ಅಪ್ಪ. ಫಸ್ಟು ಕೈಗೆ ನೀರು ಹಾಕ್ಕೊಂಡು ಆಮೇಲೆ ಡೋರ್ನ ತಟ್ಟಿಬಿಟ್ಟು ಆಮೇಲೆ ಒಳಗಡೆ ಹೋಗಬೇಕು. ಸೊ ಇದು ಯಾವಾಗಿಂದ ನಡ್ಕೊ ಬಂದಿರೋ ಅಂಥದ್ದು. ಸೊ ಇವಾಗ ಬಂದಿದ್ದೀವಿ ಒಳಗಡೆ. ಬಂದು ಊಟ ಮಾಡ್ತಾರೆ ತೀರೋಗಿರೋರು ಅಂತ ಹೇಳ್ತಾರೆ. ಬಟ್ ಅದೆಷ್ಟು ನಿಜ ಸುಳ್ಳು ಅಂತ ಗೊತ್ತಿಲ್ಲ. ಬಟ್ ನಂಬಿಕೆಯಿಂದ ಆವಾಗಲಿಂದನೂ ಮಾಡ್ಕೊಬಂದಿದ್ದಾರಲ್ವ, ಅದನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಅಷ್ಟೇ. ಇವಾಗ ಒಳಗಡೆ ಬಂದಿದ್ದೀವಿ. ಇನ್ನೊಂದು ಸಲ ಪೂಜೆನ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಎಡೆ ಇಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಊಟ ಮಾಡಬೇಕು. ಸೊ ಈ ಥರ ನಾವು ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋದು. ಎಲ್ಲರದು ಊಟ ಆಯಿತು. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದು. ಅದಾದಮೇಲೆ ಚರೀಲಿ ಆಟ ಆಡ್ತಾಯಿದ್ದ ಕಾವಿನ ಜೊತೆ ಟೆರೇಸ್ ಮೇಲೆ. ಸೊ ನಾನು ಹಾಗೆ ಸುಮ್ಮನೆ ಬಂದೆ. ನಾನು ನೋಡಿದ ತಕ್ಷಣ ಅಳ್ತಾನೆ, ಎತ್ಕೋ ಎತ್ಕೋ ಅಂತ. ಸೊ ನಾನು ಕಾಣಿಸ್ಲಿಲ್ಲ ಅಂತಂದರೆ ಆರಾಮಾಗಿ ಆಟಾಡ್ಕೊಂಡಿರ್ತಾನೆ. ನಾನು ಕಾಣಿಸ್ಬಿಟ್ರೆ ಅವ್ನು ನಾನೇ ಎತ್ಕೋಬೇಕು.
ಚಿಕ್ಕಿಯಲ್ಲಿ? ಚಿಕ್ಕಿಯಲ್ಲಿ? ಚಿಕ್ಕಿಯಲ್ಲಿ ಎಲ್ಲಿ ತೋರ್ಸು ಚಿಕ್ಕಿ? ಎಲ್ಲೋದ್ರು? ಮೇಲ್ಗಡೆ ಕಾಣಿಸ್ತಾ ಇಲ್ಲ ಅಲ್ಲಿ. ತೋರ್ಸು ಎಲ್ಲೋದ್ರು? ಅಲ್ಲಿ ಅಲ್ಲಿ ಯಾರು ಇಲ್ವಲ್ಲ. ಇಲ್ಲಿ ಚಿಕ್ಕಿ ಎಲ್ಲಮ್ಮ? ಚಿಕ್ಕಿ ಚಿಕ್ಕಿ ಅಲ್ಲಿ, ಚಿಕ್ಕಿ ಎಲ್ಲಿ ತೋರ್ಸು.